ಶಿಡ್ಲಘಟ್ಟ ತಾಲೂಕಿನ ಕುಂದಲಗುರ್ಕಿಯ ನಮ್ಮೂರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಎರಡು ಸಾವಿರದ ಎಂಟು ಒಂಬತ್ತರ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳು ಹಮ್ಮಿಕೊಂಡಿದ್ದ ಸ್ನೇಹ ಸಮ್ಮಿಲನ ಸಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಮಕ್ಕಳಿಗೆ ಜ್ಞಾನ ಸೌಂದರ್ಯ ಹೆಚ್ಚಿರಬೇಕೇ ವಿನಃ ದೇಹ ಸೌಂದರ್ಯವಲ್ಲ. ದೇಹ ಸೌಂದರ್ಯವನ್ನು ಕಡಿಮೆ ಮಾಡಿ ಜ್ಞಾನ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳಿ ಎಂದು ಇಂದಿನ ವಿದ್ಯಾರ್ಥಿಗಳಿಗೆ ಹೇಳಿದರು. ಹಾಗೆಯೇ ಹಿರಿಯ ವಿದ್ಯಾರ್ಥಿಗಳಿಗೆ ನಿಮ್ಮ ಮಕ್ಕಳಿಗೆ ಸಂಸ್ಕೃತಿ ಕಲಿಸಿಕೊಡಿ ಎಂದು ನಿವೃತ್ತ ಮುಖ್ಯ ಶಿಕ್ಷಕ ಜಗದೀಶ್ ಹೇಳಿದರು.
ಅವಕಾಶ ಇದೆ. ಹಾಗಾಗಿ ಜ್ಞಾನ ಸೌಂದರ್ಯ ಅಂತಕ್ಕಂಥದ್ದು ಮುಖ್ಯ. ವೈಯಕ್ತಿಕ ಸೌಂದರ್ಯ ಸ್ವಚ್ಛತೆಗಿಂತ ಸಾರ್ವಜನಿಕ ಸೌಂದರ್ಯ ಸ್ವಚ್ಛತೆಯ ಕಡೆ ನೀವು ಗಮನವನ್ನು ಹರಿಸಬೇಕು. ಇವತ್ತು ನಾವೇನೋ ಎರಡು ಅಕ್ಷರ ಕಲ್ತ್ವಿ, ಇಲಾಖೆ ಒಂದು ಕೆಲಸ ಕೊಟ್ಟಿದೆ, ಇವತ್ತು ನಾವು ಇಲ್ಲಿ ನಿಂತಿದ್ದೇವೆ. ಅದಲ್ಲ, ನಮ್ಮ ವೃತ್ತಿ ಏನು, ನಮ್ಮ ಸೇವೆ ಏನು, ನಾವು ಏನು ಈ ಸಮಾಜಕ್ಕೆ ಸೇವೆಯನ್ನು ಸಲ್ಲಿಸಬೇಕು, ಕೊಡಬೇಕು ಅಂತಕ್ಕಂಥ ಚಿಂತನೆಯನ್ನು ಈ ಶಿಕ್ಷಕ ಸಮುದಾಯ ನಾವು ಮಾಡಬೇಕಾಗಿದೆ. ನಾವೇನೆಲ್ಲ ಮಾಡಿದ್ದೀವೋ ಸುಮಾರು ಹದಿನಾಲ್ಕು ವರ್ಷಗಳ ಹಿಂದೆ ಅಳಿಲು ಸೇವೆ, ಅದನ್ನು ಗುರುತಿಸಿ ಈ ಒಂದು ಶಿಕ್ಷಕ ಶಿಷ್ಯ ಸಮುದಾಯ ಗುರುತಿಸಿ ನಮ್ಮನ್ನು ಕರೆಸಿದೆಯಲ್ಲ, ಅದಕ್ಕಿನ್ನ ಭಾಗ್ಯ ಇನ್ನೇನು ಬೇಕು.
ಇಂಗ್ಲಿಷ್ ಶಿಕ್ಷಕ ಗೋಪಾಲ್ ಸರ್ ಮಾತನಾಡಿ, ಕೋಲಾರ ಜಿಲ್ಲೆಗೆ ಹೋಗಿದ್ದೀಯಾ, ಅಲ್ಲಿ ಚಿನ್ನ ಇಲ್ಲ, ಆದರೆ ಅಲ್ಲಿ ಚಿನ್ನದಂತ ಮನಸ್ಸಿನ ಜನರಿದ್ದಾರ, ಮಕ್ಕಳು ಸಹ ಚಿನ್ನದ ಮಕ್ಕಳು ಎಂದು ಹಿರಿಯರೊಬ್ಬರು ಹೇಳಿದ್ದರು ಎಂದು ಹಳೆಯ ನೆನಪನ್ನ ಮರುಕಳಿಸಿದೆ ಎಂದರು. ಇದಕ್ಕೂ ಮೊದಲು ವಿದ್ಯಾರ್ಥಿಗಳ ಪರಿಚಯವನ್ನ ಅಂದಿನ ಹಾಜರಾತಿ ಮೂಲಕ ಹಾಗೂ ಅಂಕಗಳನ್ನು ಹೇಳುವ ಮೂಲಕ ಮಕ್ಕಳನ್ನ ರಂಜಿಸಿದರಲ್ಲದೆ ಅವರೂ ಸಹ ಸಂಭ್ರಮಿಸಿದ್ರು.
ಆ ಬ್ಯಾಕ್ಗ್ರೌಂಡ್ ಅಲ್ಲಿ ನಾವು ಕೂಡ ಒಂದಾಗಿ ಹೋಗ್ಬೇಕಾಗಿದೆ. ಇಬ್ರು ವಿಲನ್ಗಳು, ನಾನು ಮತ್ತೆ ಮಂಜು. ಯಾಕೆಂದ್ರೆ ಮಂಜುದು ಮ್ಯಾಥಮೆಟಿಕ್ಸ್, ನಂದು ಇಂಗ್ಲಿಷ್. ಇಲ್ಲಿ ಭಾಷೆ ನಾವು ಕಲಿಸೋ ಸಂದರ್ಭದಲ್ಲಿ ತುಂಬಾ ಕಷ್ಟ ಆಗ್ತದೆ. ಏಕೆಂದ್ರೆ ಪ್ರೈಮರಿ ಹಂತದಲ್ಲಿ ನೀವು ಆಲ್ಫಾಬೆಟ್ ಕಲ್ತಿದ್ರು ಬಿಟ್ಟಿದ್ರು ಅದು ಪ್ರಶ್ನೆ ಇಲ್ಲ. ಹೈಸ್ಕೂಲಲ್ಲಿ ಬಂದಾಗ ನಿಮಗೆ ಮೂಲಭೂತವಾಗಿ ಏನ್ ಕಲಿಸ್ಬೇಕು ಅದನ್ನ ಅದನ್ನ ನಾವು ಟ್ರ್ಯಾಕ್ ಟ್ರ್ಯಾಕ್ ತಗೊಂಡು ಹೋಗ್ಬೇಕು. ನೀವು ಬಂದದ್ದು ಎರಡ್ ಸಾವಿರದ ಆರು ಏಳು ಏಳು ಎಂಟು ಎಂಟು ಒಂಬತ್ತು. ಆ ಸಂದರ್ಭದಲ್ಲಿ ಇಬ್ಬರು ನಾವು ವಿಲನ್ ಆಗಿದ್ದು ಪ್ರತಿಯೊಂದು ಹಂತದಲ್ಲೂ ಕೂಡ ನಿಮಗೆ ಪನಿಷ್ಮೆಂಟ್ ಮಾಡಿದ್ದೀವಿ. ಬೇಜಾರು ಮಾಡ್ಕೋಬೇಡಿ ದಯವಿಟ್ಟು.
ಕುಗ್ರಾಮವಾಗಿದ್ದ ಕುಂದಲಗುರ್ಕಿ ಶಾಲೆಯನ್ನ ಹಂತ ಹಂತವಾಗಿ ಸುಮಾರು ಹಳ್ಳಿಗಳಿಗೆ ಪರಿಚಯಿಸಿ ಇಂದು ತಾಲೂಕಿಗೆ ಹೆಸರುವಾಸಿಯಾಗಿರುವ ಈ ಶಾಲೆ ಅಭಿವೃದ್ಧಿಯಾಗಲು ಗುರುಗಳೇ ಮುಖ್ಯ ಕಾರಣ. ನಾವು ಈ ಹಂತಕ್ಕೆ ಬೆಳೆಯಬೇಕಾದ್ರೆ ಅವರ ಮಾರ್ಗದರ್ಶನಗಳೇ ಮುಖ್ಯ ಕಾರಣ ಎಂದು ಯುವ ಮುಖಂಡ ಆನಂದ್ ಸಂತಸವನ್ನ ವ್ಯಕ್ತಪಡಿಸಿದ್ರು.
ಪಾಸ್ ಆದ್ವಿ. ಆಕ್ಚುಲಿ ಅವಾಗ ಮೊದಲು ಕಂಪೇರ್ ಮಾಡಿದ್ರೆ ಈಗಿನ ಶಾಲಾ ವಾತಾವರಣ ನೋಡಿದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ನಾವು ಓದೋದಾಗ ಇಷ್ಟೊಂದು ಸಂಪನ್ಮೂಲಗಳು ಇರಲಿಲ್ಲ. ಈ ಡಿಜಿಟಲೈಸೇಷನ್ ಇರ್ಬೋದು, ಈ ರೀತಿ ಲಾನ್ ಇರ್ಬೋದು, ಮತ್ತೆ ಈ ರೀತಿ ಹೆಂಗಿದೆ ಅಂತಂದ್ರೆ ಈಗ ನಾವು ಕೆಲವು ನಗರಗಳಲ್ಲಿ ಲಕ್ಷಾನುಗಟ್ಲೆ ಏನು ದುಡ್ಡಿರೋ ಹತ್ರ ಓದ್ತಾರೆ ಮಕ್ಕಳನ್ನ. ಅಂತ ಶಾಲೆಗಳಲ್ಲಿ ಹೋದ್ರೆ ಈ ರೀತಿ ವಾತಾವರಣ ನಮ್ಗೆ ಅನುಭವ ಬರ್ತದೆ. ಅಂತ ವಾತಾವರಣನ ಇಲ್ಲಿರೋ ಶಿಕ್ಷಕರು ಕಲಿಸ್ಕೊಟ್ಟಿದ್ದಾರೆ ನಿಮ್ಗೆ. ಅಂದ್ರೆ ವಾತಾವರಣ ಏರ್ಪಡಿದೆ, ಅದಕ್ಕೆಲ್ಲ ಕೂಡ ನಾವು ಚಿರ ಋಣಿಯಾಗಿ.
ಕೆಲ ವಿದ್ಯಾರ್ಥಿಗಳು ತಮ್ಮ ಅನುಭವವನ್ನು ಹಂಚಿಕೊಂಡಾಗ ಸಿನಿಮಾ, ಎಂಜಿನಿಯರ್, ಆಡಿಟಿಂಗ್, ವ್ಯವಸಾಯ, ಬ್ಯಾಂಕ್ ಮ್ಯಾನೇಜರ್, ಪತ್ರಿಕೋದ್ಯಮ, ಸರ್ವೇಯರ್, ಪೊಲೀಸ್, ಶಿಕ್ಷಕರು, ಗೃಹಿಣಿ, ಕ್ಯಾಬ್ ಡ್ರೈವರ್ ಇನ್ನು ಅನೇಕ ರೀತಿಯ ಕೆಲಸಗಳನ್ನು ಮಾಡಿಕೊಂಡು ಜೀವನ ನಡೆಸುತ್ತಿದ್ದಾರೆ ಎಂದರು. ದೈಹಿಕ ಶಿಕ್ಷಕ ಕೃಷ್ಣಪ್ಪ, ವಾರ್ಡನ್ ಬಸವರಾಜ್, ಗೋಪಾಲ್, ಮಂಜುನಾಥ್, ವಿಜ್ಞಾನ ಶಿಕ್ಷಕ ಪುರುಷೋತ್ತಮ್, ಹಿಂದಿ ಶಿಕ್ಷಕಿ ಅರುಣ, ಸಹಿದಾ, ರಮೇಶ್, ಮೋಹನ್, ರವಿಕುಮಾರ್, ಶಾಲಾ ಶಿಕ್ಷಕರು ಹಾಗೂ ಹಳೆಯ ವಿದ್ಯಾರ್ಥಿಗಳು ಹಾಜರಿದ್ದರು.
ಇಂದ ಬರ್ತಿದ್ವಿ. ಈಗ ಹೊಸಕೋಟೆ ಹತ್ರ ಕಮಲಿಪುರ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಹೌಸ್ ವೈಫು ಮತ್ತು ಸ್ವಲ್ಪ ಮೇಕ್ ಓವರ್ ಮತ್ತು ಟೈಲರಿಂಗ್ ಕಲಿತಾ ಇದ್ದೀನಿ.
ಆಗ್ಲಿ ಆಶಮ್ಮ, ಸಂತೋಷ.
Present sir.
Asha M, Asha M, Anjamma, Asha M, ಮಾತಾಡಿ.
Asha Asha.
ಯಾವ ಊರಲ್ಲಿದ್ರಿ? ಎಲ್ಲಿಗೆ ಮದುವೆ ಆಗಿದ್ರಿ? ಹುಲುಪನಹಳ್ಳಿ. ಸರಿ. ಅಂಜಮ್ಮ.